ಈಗ ಐದನೇದಾಗಿ ಸ್ಕಿಲ್ ಬೇಸ್ಡ್ ಎಂಪ್ಲಾಯ್ಮೆಂಟ್, ಕೌಶಲ್ಯ ಆಧಾರಿತ ಉದ್ಯೋಗ. ಸೊ ಏನಿದು ಸ್ಕಿಲ್ ಬೇಸ್ಡು? ಈಗ ಫೋಟೋಗ್ರಫಿ, ನಮ್ಮ ಯುವಕ ಅಥವಾ ಯುವತಿಯರಿಗೆ ಫೋಟೋಗ್ರಫಿದು ಏನಾದರೂ ಆಸಕ್ತಿ ಇತ್ತು ಅಂದರೆ, ಓಕೆ, ಅವ್ರಿಗೆ ಬೇಕಾಗಿರೋಂಥ ಕ್ಯಾಮ್ರಾ ಆಗಿರ್ಬೋದು, ಸ್ಕ್ರೀನ್ಸ್ ಆಗಿರ್ಬೋದು, ಅಥವಾ ಒಂದು ಆಫೀಸ್ ಆಗಿರ್ಬೋದು, ನಾವೇ ಸೆಟ್ ಮಾಡಿ ಕೊಡೋಣ. ಸೊ ಹೆಂಗಿದ್ರು ಮದುವೆ ವರ್ಷಕ್ಕಿಲ್ಲ ಅಂದರೆ ನಾಲ್ಕೈದು ಮದುವೆ ನಮ್ಮೂರಲ್ಲಿ ಆಗ್ತಾಯಿರುತ್ತೆ. ಮಕ್ಕಳಿಗೆ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಥವಾ ಯಾವುದೋ ಒಂದು ಮೆಹಂದಿ ಫಂಕ್ಷನ್ಸ್ ಎಲ್ಲ ಏನಾದರೂ ಒಂದು ಫಂಕ್ಷನ್ಸ್ಗೆ ಫೋಟೋಗ್ರಫಿ ಅನ್ನೋದು ನೆಸೆಸಿಟಿ ಇರುತ್ತೆ. ಓಕೆ, ನಮ್ಮ ಹುಡುಗರಿಗೆ ಒಂದು ಸ್ಟುಡಿಯೋ ಹಾಕ್ಕೊಟ್ರೆ ಅವರು ಒಂದು ನಾಲ್ಕೈದು ಜನಕ್ಕೆ ಜೀವನ ಅನ್ನೋದು ನಡೆಯುತ್ತೆ. ಸೊ ನಮ್ಮೂರವರು ಬೇರೆ ಯಾರಿಗೂ ಕೊಡೋ ಬದಲು ನಮ್ಮೂರವ್ರಿಗೆ ಕೊಡಿರಿ. ಸೊ ನಮ್ಮ ಯುವಕರೇ ಗ್ರೋ ಆಗ್ತಾರೆ, ಫೋಟೋಗ್ರಫಿ ಬಿಸ್ನೆಸ್ಸು ಕೂಡ ಮಾಡ್ಬೋದು. So next sports, culturals, kabaddi. ಈಗ ಕಬಡ್ಡಿ ಅಂತ ಬಂದಾಗ ನಾನು ನೋಡಿರೋಂಗೆ ಮುಂಚೆ ಎಲ್ಲ ಪ್ಲೇಯರ್ಸ್ ಇದ್ದರು ಅಂತ ಹೇಳ್ತಾಯಿದ್ರು, ನನಗೆ ಅವ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ನೋಡಿದಂಗೆ ಕಬಡ್ಡಿ ಅಂತ ಬಂದಾಗ ಸತೀಶ್, PhD holder, ನಮ್ಮೂರಲ್ಲಿ ಕಬಡ್ಡಿ ನ್ಯಾಷ್ನಲ್ ಪ್ಲೇಯರು. ಸೊ ಈಗ ಸದ್ಯಕ್ಕೆ ವಿಜಯಣ್ಣ ಆಗಿರ್ಬೋದು, ಸಹೋದರ ಅಜಿತ್, ಮನು, ಧನುಷ್, ಕುಚೇಲ, ರಾಕೇಶ್, ಸೊ ಇವರೆಲ್ಲ ಕಬಡ್ಡಿ ಕ್ರೀಡಾಪಟುಗಳು. ಓಕೆ, ಇವ್ರಿಗೇನಾದರೂ ಕಬಡ್ಡಿದಲ್ಲಿ ಏನಾದರೂ ಆಸಕ್ತಿ ಇತ್ತು ಮುಂದುವರಿಸ್ತೀನಂದರೆ ಇದು ಕೂಡ ಮಾಡ್ಬೋದು. ಒಂದು ವಿಜಯಣ್ಣ ಈಗ ಸ್ಪೋರ್ಟ್ಸ್ ಟ್ರೈನಿಂಗ್ ಚೆನ್ನಾಗಿ ಕೊಡ್ತಾರೆ. ವಿಜಯಣ್ಣ ಪ್ರೈಮರಿ ಸ್ಕೂಲ್ಸ್ಗಾಗಿರ್ಬೋದು, ಹೈಸ್ಕೂಲ್ಗೆ ಟ್ರೈನಿಂಗ್ನ ಪ್ರೊವೈಡ್ ಮಾಡ್ತಾರೆ. ಸೊ ಅವ್ರಿಗೆ ಯಾವ್ದಾರ ಒಂದು ಜಾಗ ಅಲಾಟ್ ಮಾಡಿಬಿಟ್ಟು ಕಬಡ್ಡಿ ಕೋರ್ಟ್ ಅಂತ ಹಾಕ್ಕೊಟ್ಬಿಟ್ಟು ನಡೆಸಲಿ, ಅವ್ರನ್ನ ಕೋಚಾಗಿ ಟ್ರಸ್ಟ್ ಕಡೆಯಿಂದ ಅಪಾಯಿಂಟ್ ಮಾಡೋಣ. ಓಕೆ, ಬೆಳಿಗ್ಗೆ ಒಂದು 2 ಅವರ್, ಸಂಜೆ ಒಂದು 2 ಅವರ್ ಮಕ್ಕಳಿಗೆ ಟ್ರೈನಿಂಗ್ನ ಕೊಡಲಿ, ಕಬಡ್ಡಿ ಆಸಕ್ತಿ ಇರೋರು ಕಲ್ತ್ಕೊಳ್ಳಿ ವಿಜಯಣ್ಣ ಅಂಡರಲ್ಲಿ. ಇನ್ನು ಖೋಖೋ, ಖೋಖೋದಲ್ಲಿ ಆಸಕ್ತಿ ಇರುವಂಥ ವಿದ್ಯಾರ್ಥಿಗಳು, ನಾನು ಕೂಡ ಖೋಖೋ ಯೂನಿವರ್ಸಿಟಿ ಪ್ಲೇಯರು. ಸೊ ನನ್ನ ಸಹೋದರ ಹರೀಶ್ ಅಂತ ಇದ್ದಾನೆ ಆಲ್ರೆಡಿ, ಮಿಂಡಿ ಮಿಂಡಿ ಅಂತ ಕರಿತೀವಿ. ಅವನು ಈಗ ತುಂಬ ಚೆನ್ನಾಗಿ ಮಕ್ಕಳನ್ನ ಈಗ PE ಟೀಚರಾಗಿ ಕೆಲಸ ಮಾಡ್ತಾರೆ. ತುಂಬ ಚೆನ್ನಾಗಿ ಮಕ್ಕಳನ್ನ ಟ್ರೈನಿಂಗ್ ಜೊತೆ ಅವನ ಜೊತೆ ಮಾತಾಡಿದ್ದೀನಿ. ಸೊ ಊರಲ್ಲೂ ನಾನೊಂಥರ ಖೋಖೋ ಕೋರ್ಟ್ನ ಹಾಕಬೇಕು, ನಮ್ಮ ಹುಡುಗರಿಗೆ ಟ್ರೈನಿಂಗ್ ಕೊಡಬೇಕು ಅಂತ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಸ್ಕೂಲಲ್ಲಿ. National level, international, Karnataka state ಟೀಮ್ಗೆ ಪ್ಲೇಯರ್ಸ್ನ ಸ್ಕೂಲ್ ಕಡೆಯಿಂದ ಸೆಲೆಕ್ಟ್ ಮಾಡಿ ಮಾಡಿಸ್ತಾಯಿದ್ದಾರೆ. ಅಷ್ಟು ಚೆನ್ನಾಗಿ ಟ್ರೈನಿಂಗ್ ಪ್ರೊವೈಡ್ ಮಾಡ್ತಾಯಿದ್ದಾನೆ ಖೋಖೋ. ನಾವು ವಾಲಿಬಾಲ್ ಅಂತ ಬಂದಾಗ ಮನೋಜ್ ನಾಗಮ್ಮ ಅಜ್ಜಿಯವ್ರ ಮನೆತನದ ಮನೋಜು ಬೆಂಗಳೂರು ಯೂನಿವರ್ಸಿಟಿ ಕ್ಯಾಪ್ಟನ್ ವಾಲಿಬಾಲಲ್ಲಿ. ಸೊ ಅವರು ಕೂಡ ಸ್ಟೇಟ್ ಲೆವೆಲು, ನ್ಯಾಷ್ನಲ್ ಲೆವೆಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ವಾಲಿಬಾಲ್ ಒಳ್ಳೆಯ ಕ್ರೀಡಾಪಟು, ಸಂಜೀನಗರ ಸಹೋದರರ ಜೊತೆ ಆಡ್ತಾಯಿರ್ತಾರೆ. ಅವ್ರ ಕಡೆಯಿಂದನೂ ವಾಲಿಬಾಲ್ ಆಸಕ್ತಿ ನಮ್ಮ ಯುವಕರಿಗೆ, ಅವರು ಕೂಡ ಒಂದು ಕೋಚಾಗಿ ಕೆಲಸನ ನಿರ್ವಹಿಸಲಿ. ಥ್ರೋಬಾಲ್ ಅಂತ ಬಂದಾಗ ಥ್ರೋಬಾಲ್ ಅಷ್ಟೊಂದು ನೋಡಲಿಲ್ಲ ನಾನು. ಈ ಗೌರೀಶ್ ಅಣ್ಣ ಆಗಿರ್ಬೋದು, ಮಂಜಣ್ಣವ್ರು ಆಗಿರ್ಬೋದು, ಹರ್ಷ ಅಣ್ಣವ್ರು ಆಗಿರ್ಬೋದು, ತುಂಬ ಚೆನ್ನಾಗಿ ಥ್ರೋಬಾಲ್ನ ಆಡ್ತಾರೆ. ಸೊ ಆಸಕ್ತಿ ಇದ್ದರೆ, ನಮ್ಮ ಮಕ್ಕಳಿಗೆ ಆಸಕ್ತಿ ಇತ್ತು ಅಂದರೆ ಥ್ರೋಬಾಲ್ಗೆ ಒಂದು ಕೋರ್ಟ್ ಹಾಕ್ಬಿಟ್ಟು ಅದಕ್ಕೂ ಕೂಡ ಟ್ರೈನಿಂಗ್ನ ಪ್ರೊವೈಡ್ ಮಾಡೋಣ. Next body building. Body building ಅಂತ ಬಂದಾಗ ನಮಗೆಲ್ಲ ಇನ್ಸ್ಪಿರೇಷನ್ ಬಾಡಿ ಬಿಲ್ಡಿಂಗಲ್ಲಿ ಕುಟಿಯಣ್ಣ ಆಗಿರ್ಬೋದು, ಕಿಶೋರಣ್ಣ ಆಗಿರ್ಬೋದು, ಸಪ್ಪೆ ಮುನ್ರಾಜಣ್ಣ ಆಗಿರ್ಬೋದು, ನನ್ನ ಸಹೋದರ ಶ್ರೀಧರ್, ಕುಚೇಲ, ಎಲ್ಲ ಬಾಡಿ ಬಿಲ್ಡಿಂಗ್ ಧನುಷ್, ಸೊ ಇವರೆಲ್ಲ ಮತ್ತು ಡ್ಯೂಕ್ ಚೇತು ಮತ್ತು ಅರುಣ್ ಕ್ಷತ್ರಿ ಅವರೆಲ್ಲ ಬಾಡಿ ಬಿಲ್ಡಿಂಗ್ನ ಒಂದು ಡ್ರೀಮಾಗಿ ಇಟ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಎಂಕರೇಜ್ ಮಾಡೋಣ. ಆದರೆ PDO ಅವ್ರ ಹತ್ರ ಮಾತಾಡಿ ಒಂದು ಜಿಮ್ನ ಸೆಟ್ ಮಾಡಿಕೊಟ್ಬಿಡೋಣ ನಮ್ಮೂರಲ್ಲಿ. ಕಾಂಪಿಟೇಷನ್ಸ್ ಮಾಡಲಿ, ಸ್ಟೇಟ್ ಲೆವೆಲ್, ನ್ಯಾಷನಲ್ ಕಾಂಪಿಟೇಟರ್ಸ್ ಆಗಲಿ, ವಿಲೇಜ್ ಲೆವೆಲ್, ನಮ್ಮೂರಲ್ಲಿ ಒಂದು ವಿಲೇಜ್ ಲೆವೆಲ್ ಕಾಂಪಿಟೇಷನ್ ಅಂತ ಮಾಡೋಣ. ಮಿಸ್ಟರ್ ಗಟ್ಟಹಳ್ಳಿ, ಮಿಸ್ ಗಟ್ಟಹಳ್ಳಿ ಅನ್ನೋ ಒಂದು ಪ್ರಮೋಷನ್ನ ಮಾಡೋಣ. ಸೊ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ ಅವರಲ್ಲಿ. ಅದಕ್ಕೆ ಅವಕಾಶಗಳು ಸಿಕ್ಕರೆ ಮಾಡೋಣ. ನೆಕ್ಸ್ಟ್ ಟಮಟೆ. ಈಗ ಏನಾದರೂ ಪ್ರೋಗ್ರಾಮ್ಸ್, ದೇವ್ರ ಪ್ರೋಗ್ರಾಮ್ಸ್ ಆಗಿರ್ಬೋದು, ಸಾವಿಗಾಗಿರ್ಬೋದು, ಅಥವಾ ಗಣೇಶ ಹಬ್ಬಕ್ಕಾಗಿರ್ಬೋದು, ಊರ ಹಬ್ಬಕ್ಕಾಗಿರ್ಬೋದು, ಟಮಟೆ ಅತಿ ಅವಶ್ಯಕ. ಟಮಟೆ ಏನಾದರೂ ಯುವಕರಿಗೆ ಆಸಕ್ತಿ ಇದೆ, ಯುವಕರಿಗೆ ಟಮಟೆ ಅಂದರೆ ಅದು ಜೋಶು. ನಮ್ಮ ಪೂರ್ವಜರಿಟ್ಟಂಥ ಲಾಸ್ಟ್ ಮೆಡಿಸಿನ್ನು ಈ ಟಮಟೆ, ಅರ್ಥ ಆಯ್ತಾ? ಹಿಂಗೆ ಟಮಟೆ ಸೌಂಡ್ ಕೇಳಿದ್ರೇ ನಮಗೆ ಗೊತ್ತಿಲ್ದಿರ ಸ್ಟೆಪ್ಗಳನ್ನ ಹಾಕ್ತಾಯಿರ್ತೀವಿ ನಾವು, ನರ್ವ್ಸೆಲ್ಲ ಆ್ಯಕ್ಟಿವೇಟ್ ಆಗ್ಬಿಡುತ್ತೆ. ಲಾಸ್ಟ್ ಮೆಡಿಸಿನ್ ಸತ್ತವ್ರು ಮತ್ತು ಟಮಟೆ ಯಾಕೆ ಹೊಡಿತಾರೆ ಅಂದರೆ ಯಾವುದಾದ್ರೂ ಒಂದು ನರ್ವ್ ಆ್ಯಕ್ಟಿವೇಟ್ ಆಗಿ ಬದುಕೊಂಬಿಡ್ತಾನೇನೋ ಒಂದು ನಂಬಿಕೆಯಿಂದ ಟಮಟೆನ ಸಂಪ್ರದಾಯ ಸಾವು ಇದರಲ್ಲಿ ಇಟ್ಟಿದ್ದಾರೆ. ಸೊ ಅದಕ್ಕೂ ಒಂದು ಬ್ಯಾಂಡ್ ಏನು ಬೇಕೋ, ಟಮಟೆ ಏನೆಲ್ಲ ಅವಶ್ಯಕತೆ ಇದೆಯೋ ನಮ್ಮ ಯುವಕರಿಗೆ ತಂದಿಟ್ಬಿಡೋಣ, ಅಯ್ಯೋ ನಮಗೆ ಟ್ರಸ್ಟನ್ನು ಇಟ್ಬಿಡೋಣ. ಅವಶ್ಯಕತೆ ಇದ್ದಾಗ ಯೂಸ್ ಮಾಡಿಕೊಂಡು ಮಾಡಲಿ, ನಮಗೆ ಪ್ರೋಗ್ರಾಮ್ಸ್ ಬೇಕು ಅಂದಾಗ ಮಾಡಿಕೊಡ್ಲಿ. ನೆಕ್ಸ್ಟು ಮಾರ್ಷಲ್ ಆರ್ಟ್ಸ್ ಅಂತ ಬಂದಾಗ ಹೇಮಂತ್, ಟೈಕೊಂಡೋ ಮಾಸ್ಟ್ರು ಹೇಮಂತ್ ಅಣ್ಣ ಅವರು ಕೂಡ ನ್ಯಾಷನಲ್ ಲೆವೆಲ್ ಪ್ಲೇಯರು. ಮಕ್ಕಳನ್ನ ತಯಾರಿ ಮಾಡ್ತಾಯಿದ್ದಾರೆ, ಸ್ಟೇಟ್ ಲೆವೆಲ್ ನ್ಯಾಷನಲ್ ಟೂರ್ನಮೆಂಟ್ಸ್ಗೆಲ್ಲ ಕರ್ಕೊಂಡು ಹೋಗಿದ್ರು ಊರಲ್ಲಿ. ಸೊ ಅವ್ರಿಗೂ ಒಂದು ಪ್ಲ್ಯಾಟ್ಫಾರ್ಮ್ ಹಾಕಿಕೊಟ್ರೆ ಊರಿಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಈಗ ಸ್ಪೋರ್ಟ್ಸ್ ಅಂತ ಬಂದಾಗ ಮಕ್ಕಳು ಸ್ಟೇಟ್ ಲೆವೆಲ್ ನ್ಯಾಷನಲ್ ಆಗಿದ್ದಾರೆ ಅಂದಾಗ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಕೂಡ ಆಗುತ್ತೆ ಅವರಿಗೆ, ಅರ್ಥ ಆಯ್ತಾ? ಈಗ ಸಿರಾಜ್ ಕ್ರಿಕೆಟರ್ DSP ಆಗಿ ಅಪಾಯಿಂಟ್ ಮಾಡಿದ್ದಾರೆ, ಯಾಕಂದರೆ ಸ್ಪೋರ್ಟ್ಸಲ್ಲಿದ್ದಾರೆ ಅವರು. ಸೊ ಮೊನ್ನೆ ವುಮೆನ್ ಕ್ರಿಕೆಟ್ ಟೀಮ್ ವಿನ್ ಆಯಿತು, ಅಲ್ಲಿ ಒಂದು ಹೆಣ್ಮಗುಗೆ DSP ಆಗಿ ಅಪಾಯಿಂಟ್ಮೆಂಟ್ನ ಕೊಟ್ಟಿದ್ದಾರೆ ಮಹಾರಾಷ್ಟ್ರದಲ್ಲಿ. ಈ ರೀತಿ ಸ್ಪೋರ್ಟ್ಸಲ್ಲಿ ಅಚೀವ್ಮೆಂಟ್ ಮಾಡಿದ್ರು ಕೂಡ ಬೆನಿಫಿಟ್ ಇದೆ, ಗೌರ್ಮೆಂಟ್ ಜಾಬ್ಸ್ ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ ನೆಕ್ಸ್ಟು ಕುಸ್ತಿ, ವ್ರೆಸ್ಲಿಂಗ್. ಸೊ ವ್ರೆಸ್ಲಿಂಗ್ ನಾನು ಕೇಳ್ದಂಗೆ ಪೈಲ್ವಾನ್ ಪಾಪಣ್ಣವರಾಗಿರ್ಬೋದು, ಮತ್ತು ಇನ್ನು ರವಿ ಅಣ್ಣವರಾಗಿರ್ಬೋದು, ಮತ್ತು ಮುನಿಕೃಷ್ಣಣ್ಣ, ಅಣ್ಣಪ್ಪ ಅಂತ ಕರಿತೀವಿ ನಾವು ಪ್ರೀತಿಯಿಂದ. ಸೊ ಅವರು ಕೂಡ ಇದು ದಿನಮೇಲೆ ಜಾತ್ರೆದಲ್ಲೆಲ್ಲ ಕುಸ್ತಿಯಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿದ್ದಾರೆ ಅಂತ ಕೇಳ್ಪಟ್ಟೆ ನಾನು. ಅವರೇನಾದರೂ ಒಪ್ಕೊಂಡ್ರೆ, ಅವ್ರಿಗೇನಾದರೂ ಆಸಕ್ತಿ ಇತ್ತು ಅಂದರೆ ಒಂದು ಗರಡಿ ಮನೆ ಸ್ಟಾರ್ಟ್ ಮಾಡೋಣ ಊರಲ್ಲಿ. ಅವರು ಕೂಡ ಒಂದು ಒಬ್ಬ ಲೀಡರಾಗಿ ಗರಡಿ ಮನೆ ನಡೆಸ್ಕೊಂಡು ಹೋಗಲಿ, ಶಾಶ್ವತವಾಗಿ ಅವ್ರ ಹೆಸರು ಉಳ್ಕೊಳ್ಳುತ್ತೆ. ನೆಕ್ಸ್ಟು ಭರತನಾಟ್ಯಂ, ಹೆಣ್ಮಕ್ಳಿಗೆ ಅಥವಾ ಗಂಡು ಮಕ್ಕಳಿಗೆ ಭರತನಾಟ್ಯಮಲ್ಲಿ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಸೊ ಅವ್ರಿಗೂ ಒಂದು ಪ್ಲ್ಯಾಟ್ಫಾರ್ಮ್ನ ಹಾಕ್ಕೊಡ್ತೀವಿ. ಭರತನಾಟ್ಯಂ ಟ್ರೈನಿಂಗ್ ಮಕ್ಕಳಿಗೆ ಕೊಡಲಿ, ಫೀಸ್ ಏನಿದೆ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿ. So western dance, classical dance, singing, singer Anil, ಒಳ್ಳೆ ಸಿಂಗರು ಅನಿಲ್ ಅವರು ಕೂಡ ಟ್ರೈನಿಂಗ್ನ ಪಡ್ಕೊತಾರೆ, ಕೋರ್ಸ್ನ ಕೂಡ ಮಾಡ್ತಾಯಿದ್ದಾರೆ. ಅವ್ರಿಗೂ ಕೂಡ ಒಂದು ಪ್ಲ್ಯಾಟ್ಫಾರ್ಮ್ನ ಹಾಕೋಣ. ನೆಕ್ಸ್ಟು ರಂಗಭೂಮಿ, ಡ್ರಾಮಾ.
ರಾಜಣ್ಣವರಾಗಿರ್ಬೋದು, ಕೃಷ್ಣ ಅಣ್ಣವರಾಗಿರ್ಬೋದು, ಎಲ್ಲರೂ ಕೂಡ ಇದು ಬಾಲ್ವಾಡಿ, ಅಂಗನವಾಡಿ ಇಲ್ಲಿ ಹೋಗಿ ಟ್ರೈನಿಂಗ್ನ, ಇದು ರಂಗಭೂಮಿ, ಕುರುಕ್ಷೇತ್ರ ನಾಟಕ, ಹರಿಶ್ಚಂದ್ರ ನಾಟಕ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ. ಮಾಡಲಿ, ಅವ್ರಿಗೂ ಒಂದು ಪ್ಲ್ಯಾಟ್ಫಾರ್ಮ್ನ ಹಾಕೋಣ. ಆ ಒಂದು ನಾಟಕ ಜೊತೆಗೆ ಈ PUC degree ಅಂತ ಬಂದಾಗ ಏಕಲವ್ಯ ನಾಟಕ ಆಗಿರ್ಬೋದು, ಛಲಗಾರ ನಾಟಕ ಆಗಿರ್ಬೋದು, ಕೆಲವೊಂದು ನಾಟಕಗಳನ್ನ ಮಾಡ್ತಾರೆ. ಸೊ ಇವ್ರೇನು ಮಾಡ್ಬೋದು, ಆ ನಾಟಕಕ್ಕೆ ತಕ್ಕಂಗೆ ಡೈಲಾಗ್ಸ್ನ ಪ್ರಾಕ್ಟೀಸ್ ಮಾಡಿಬಿಟ್ರೆ ಸ್ಕೂಲು ಕಾಲೇಜ್ಗಳನ್ನೆಲ್ಲ ಏನು ಮಾಡ್ತಾರೆ, ಇನ್ವೈಟ್ ಮಾಡ್ತಾರೆ. ಸೊ ನಾಟಕನ ಪ್ರಾಕ್ಟಿಕಲಾಗಿ ಮಕ್ಕಳಿಗೆ ತೋರಿಸ್ಬೇಕು ಅಂದ್ಬಿಟ್ಟು. ಆವಾಗ ಇವರೇನು ನಾಟಕ ಕಲ್ತ್ಕೊಂಡು ಪ್ರದರ್ಶನ ಮಾಡಿದ್ದಾರೆ ಅಂದರೆ ಅದು ಕೂಡ ಒಂದು ಬಿಸ್ನೆಸ್ಸಾಗಿ ಕನ್ವರ್ಟ್ ಆಗುತ್ತೆ. ಸೊ ಅದಕ್ಕೂ ಕೂಡ ಒಂದು ಅವಕಾಶ ಮಾಡ್ಕೊಳ್ಳೋಣ. ಸೊ ಈ ರೀತಿ ನಾವೇನು ಮಾಡ್ಬೋದು, ಸ್ಕಿಲ್ ಬೇಸ್ಡ್ ಎಂಪ್ಲಾಯ್ಮೆಂಟ್ನ ಕ್ರಿಯೇಟ್ ಮಾಡ್ಬೋದು. ಕೌಶಲ್ಯ ಆಧಾರಿತ ಉದ್ಯೋಗಗಳನ್ನ ನಮ್ಮೂರಲ್ಲಿ ನಾವು ಕ್ರಿಯೇಟ್ ಮಾಡ್ಬೋದು. ಇನ್ನೂ ಏನಾದರೂ ನಿಮಗೆ ಸ್ಕಿಲ್ಸ್ ಇತ್ತು ಅಂದರೆ ಕಮ್ಯುನಿಕೇಟ್ ಮಾಡಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. Next, project based employment. ಏನಿದು ಪ್ರಾಜೆಕ್ಟ್ ಬೇಸ್ಡ್ ಎಂಪ್ಲಾಯ್ಮೆಂಟ್ ಅಂದರೆ, ಸೊ ಮಕ್ಕಳು ಯಾರು ಕಾಮರ್ಸ್ ಓದ್ತಾ ಇದ್ದಾರೆ ಅಥವಾ ಸೈನ್ಸ್ ಅಥವಾ ಸಾಫ್ಟ್ವೇರ್ ಇಂಜಿನಿಯರಿಂಗು ಇಲ್ಲ ಬೇರೆ ಯಾವುದಾದ್ರೂ ಮೆಕ್ಯಾನಿಕಲು, IT ಯಾವುದೋ ಒಂದು ಫೀಲ್ಡಲ್ಲಿ ಓದ್ತಾ ಇರ್ತಾರೆ ಅಂದ್ಕೊಳ್ಳಿ. ಪ್ರಾಜೆಕ್ಟ್ಸ್ನ ಕೊಡ್ತಾರೆ ಅವ್ರಿಗೆ. ಪ್ರಾಜೆಕ್ಟ್ಸ್ನ ಕೊಟ್ಟು ಮಾಡ್ಕೊಂಡು 3 months, 4 months ಇಂಟರ್ನ್ಶಿಪ್ನ ಮಾಡಿ ಪ್ರಾಜೆಕ್ಟ್ನ ಸಬ್ಮಿಟ್ ಮಾಡಿ ಅಂತ ಹೇಳ್ತಾರೆ. ಸೊ ಯಾರಾದರೂ ನಮ್ಮ ಹುಡುಗರು ಒಂದು ಒಳ್ಳೆ ಹೊಸ ಪ್ರಾಡಕ್ಟ್, ಇದುವರೆಗೂ ಸೃಷ್ಟಿನೇ ಆಗದಿರೋಂಥ ಪ್ರಾಡಕ್ಟ್ನ ತಯಾರಿ ಮಾಡ್ತೀನಿ ಅಂದರೆ, ಸೊ ಅವನಿಗೂ ಕೂಡ ಬಂದು ಎಕ್ಸ್ಪ್ಲೇನ್ ಮಾಡಲಿ ಪ್ರಾಜೆಕ್ಟ್ ಏನು ಅಂದ್ಬಿಟ್ಟು. ಪೇಟೆಂಟ್ ರೈಟ್ಸ್ ಅಥವಾ ಕಾಪಿ ರೈಟ್ಸ್ನ ತಗೊಂಡು ಅವನಿಗೆ ಅವಕಾಶನ ಮಾಡ್ಕೊಳ್ಳೋಣ. ಸಹೋದರ ಅಪೇಕ್ಷೆ ಒಂದು ಸರಿ ಹೇಳ್ದ, ಅಗ್ರಿಕಲ್ಚರ್ ಒಂದು ಪ್ರಾಜೆಕ್ಟ್ ಮಾಡ್ತಾಯಿದ್ದೀನಣ್ಣ, ಅಕಸ್ಮಾತ್ ಅದೇನಾದರೂ ಓಕೆ ಆಯಿತು ಅಂದರೆ ನಮ್ಮೂರಲ್ಲೇ ಫಸ್ಟ್ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ಸೊ ವೇಟಿಂಗ್ ಫಾರ್ ಹಿಮ್, ಅವ್ನು ಬರಲಿ, ಮಾಡಲಿ, ಅವ್ನಿಗೆ ಎಂಕರೇಜ್ ಏನು ಬೇಕೋ ಅದನ್ನು ಟ್ರಸ್ಟ್ ಕಡೆಯಿಂದ ನಾವು ಮಾಡ್ಕೊಳ್ಳೋಣ. ಅಥವಾ ಸಾಫ್ಟ್ವೇರ್ ಏನಾದರೂ ಬಿಲ್ಡ್ ಮಾಡಬೇಕು, ಇದು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡ್ಕೊಂಡಿರ್ತೀರಲ್ಲ, ಸೊ ನಮ್ಮದೇ ಆದಂಥ ಒಂದು ಸಾಫ್ಟ್ವೇರ್ ಬಿಲ್ಡ್ ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ಅದಕ್ಕೆ ಎಷ್ಟು ಫಂಡ್ ಬೇಕಾಗುತ್ತೆ, ಯಾವ ರೀತಿ ಪ್ರಾಜೆಕ್ಟ್ನ ಮಾಡ್ತೀರಾ, ಎಷ್ಟು ಜನಕ್ಕೆ ಉದ್ಯೋಗ ಅವಕಾಶಗಳನ್ನ ಕ್ರಿಯೇಟ್ ಮಾಡ್ಬೋದು ನೀವು ಅಂತ ಏನಾದರೂ ಮಾಡಿಕೊಟ್ರೆ ಅದಕ್ಕೆ ಏನು ಬೇಕು ಅನ್ನೋದನ್ನು ಟ್ರಸ್ಟ್ ಕಡೆಯಿಂದ ಮಾಡಿಕೊಡ್ತೀವಿ. ಸೊ ಈ ರೀತಿ ಪ್ರಾಜೆಕ್ಟ್ ಬೇಸ್ಡ್ ಎಂಪ್ಲಾಯ್ಮೆಂಟ್ ಕೂಡ ನಾವು ಕ್ರಿಯೇಟ್ ಮಾಡ್ಬೋದು ನಮ್ಮೂರಲ್ಲಿ. ಸೊ ವಿದ್ಯಾವಂತರು ಏನಾದರೂ ನಿಮ್ಗೆ ಹೇಳಿ, ಏನು ತೊಂದರೆ ಇಲ್ಲ, ಬಂದು ಮಾತಾಡಿ, ಇಲ್ಲ ವೀಡಿಯೋ ಮಾಡಿ ಕಳಿಸಿ, ಇಲ್ಲ ಎಲ್ಲ ಕುತ್ಕೊಂಡಿರ್ತೀವಿ, ಹೂಡಿಕೆದಾರ ಇರ್ತಾರೆ ನಮ್ಮೂರಲ್ಲಿ ಇನ್ವೆಸ್ಟರ್ಸ್, ಪಾಪ ದುಡ್ಡು ಎಲ್ಲ ಹಾಕ್ಬೇಕನ್ನೋ ಒಂದು ಕನ್ಫ್ಯೂಷನ್ನು. ಇಂಟ್ರೆಸ್ಟ್ಗೆಲ್ಲ ಕೊಟ್ಟಾಗ ಅದು ವಾಪಸ್ ಬರುತ್ತೋ ಇಲ್ಲೋ ಗ್ಯಾರಂಟಿ ಇಲ್ಲ. ಈ ಥರ ಪ್ರಾಜೆಕ್ಟ್ ಏನಾದರೂ ಮಕ್ಕಳು ಪ್ರೆಸೆಂಟ್ ಮಾಡಿದಾಗ ಓಕೆ, ಒಳ್ಳೆ ವ್ಯಾಲಿಡ್ ಆಗಿದೆ ಪ್ರಾಜೆಕ್ಟು, ಹಾಕಿದ್ರೆ ಏನು ಮೋಸ ಆಗಲ್ಲ. ಅಥವಾ ಇಂಟ್ರೆಸ್ಟ್ ಬೇಕಾದರೆ ಕಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ಬಿಸ್ನೆಸ್ ಪಾರ್ಟ್ನರಾಗಿ ಜೊತೇಲಿ ಇದ್ಕೊಂಡು ನೀವೇನು ಮಾಡ್ಬೋದು, ಬಿಸ್ನೆಸ್ನ ಕಂಟಿನ್ಯೂ ಮಾಡ್ಬೋದು. ಇಲ್ಲ ಪ್ರಾಫಿಟ್ ಶೇರ್, 100 ರೂಪಾಯಿ ಪ್ರಾಫಿಟ್ ಬಂತು ಅಂದರೆ 60-40 ಅಥವಾ 80-20 ಏನೋ ನೀವು ಜೊತೇಲಿ ಕುತ್ಕೊಂಡು ಬಿಸ್ನೆಸ್ನ ಮಾಡ್ಕೊಳ್ಳಿ. ಸೊ ಹೊಸ ಒಳ್ಳೆ ಆಂಟ್ರಪ್ರಿನರ್ಸ್ ಕ್ರಿಯೇಟ್ ಆಗ್ತಾರೆ, ಅರ್ಥ ಆಯ್ತಾ? ಈ ರೀತಿ ಕೂಡ ಸ್ಕಿಲ್ ಬೇಸ್ಡ್ ಎಂಪ್ಲಾಯ್ಮೆಂಟ್ನ ಕ್ರಿಯೇಟ್ ಮಾಡ್ಬೋದು ನಾವು. Thank you.